ಹಾಂ, ತುಂಬ ಇಷ್ಟ ಸರ್. ಒಂಥರ ಡೈಲಾಗ್ಸ್ ಎಲ್ಲ ಚೆನ್ನಾಗಿದೆ, ರಿಯಲ್ ಸ್ಟೋರಿ ಮಾಡಿರೋ ಥರ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ. ಸ್ಟೋರಿ ಬಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಓಪನ್ ಮಾಡ್ಬೇಕಂತ.
ಶಿಕ್ಷಣ ಮುಖ್ಯ, ಇಂಪಾರ್ಟೆಂಟ್ ಶಿಕ್ಷಣ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Nice movie, thank you. Nice.
ಇಷ್ಟ ಆಯ್ತಾ ನಿಮಗೆ?
ಹಾಂ, ಇಷ್ಟ ಆಯ್ತು.
ಮ್ಯಾಮ್, ಏನು ಇಷ್ಟ ಆಯ್ತು?
ಆಯ್ತು, ಚೆನ್ನಾಗೈತೆ ಮಕ್ಕಳದು.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಸ್ಕೂಲ್ದೇ ಇಷ್ಟ ಆಯ್ತು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಗುರಿ ಅಂತ ಒಂದು ಟೈಟಲ್ ಇಟ್ಟು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಫಿಲ್ಮ್ ನೋಡ್ತಾ ಇದ್ರೆ ತುಂಬ ತುಂಬ ಖುಷಿ ಆಗುತ್ತೆ. ಆ ಎರಡು ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದು ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಗೌರ್ಮೆಂಟಿಗೆ ಒಂದು ಸವಾಲು ಇದು. ಎಲ್ಲೆಲ್ಲಿ ಹಳ್ಳಿಗಳು ಸ್ಕೂಲ್ ಬಂದಾಗಿದ್ದಾವೆ, ಮತ್ತೆ ವಾಪಸ್ ರೀ ಓಪನ್ ಆಗ್ಬೇಕಂತ ಫಿಲಮಲ್ಲಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರ್ ಬಂದು ಇಂಥ ಫಿಲ್ಮ್ಗಳು ಬರಲ್ಲ ಅಂತ ಜನ ತುಂಬ ಜನ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಫಿಲ್ಮ್, ತುಂಬ ಖುಷಿ ಆಯಿತು ನೋಡ್ಬಿಟ್ಟು. ನನಗೆ ಕಣ್ಣಲ್ಲಿ ನೀರು ಬರುತ್ತೆ ಫಿಲ್ಮ್ ನೋಡ್ತಾ ಇದ್ರೆ ಅಷ್ಟು ಆ ಮಕ್ಕಳಿಂದ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸ್ಕೂಲ್ ಬಂದಾಗಿದ್ದಾವಲ್ಲ, ತಿರ್ಗಾ ಈ ಫಿಲಮಿಂದ, ಈ ಗುರಿ ಮೂವಿಯಿಂದ ನೋಡ್ಕೊಂಡ್ಬಿಟ್ಟು ಅಗೇನ್ ಓಪನ್ ಆಗ್ಬೇಕಂತ ಕೇಳ್ಕೊತೀನಿ ಅಷ್ಟೇ.
ಬಿಸ್ನೆಸ್ ಆಗಿಬಿಟ್ಟಿದೆ ಅದು. ಇದನ್ನೆಲ್ಲ ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡು ಬಂದು ನೋಡಬೇಕು ನೋಡಬೇಕು. ಮತ್ತು ಎಲ್ಲ ತುಂಬ ಚೆನ್ನಾಗಿ ಕತೆ, ಆ್ಯಕ್ಟ್ರೆಸ್ ಅದು ಎಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅಚ್ಯುತ್ ಕುಮಾರ್ ಅವರೆಲ್ಲ ಎಲ್ಲದೂ ಚೆನ್ನಾಗಿದೆ. ಪೇರೆಂಟ್ಸ್ ಬಂದು ಇಂಥ ಮಕ್ಕಳನ್ನ ಕರ್ಕೊಂಡ್ಬಂದು ನೋಡಬೇಕು, ನೋಡಿಸ್ಬೇಕು ಮಕ್ಕಳಿಗೆ.
ಎಲ್ಲ ಮಕ್ಕಳು ತಂದೆ ಪೇರೆಂಟ್ಸ್ ಎಲ್ಲ ಕರ್ಕೊಂಡ್ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಅದೇ ಕನ್ನಡ ಮೀಡಿಯಂ ಬಗ್ಗೆ ಇರೋದು ಒಪಿನಿಯನ್ ಗುಡ್.
ಎಲ್ಲ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ. ಗೌರ್ಮೆಂಟು ಸ್ಕೂಲ್ಗಳು ಕ್ಲೋಸ್ ಆಗ್ತೈತಲ್ಲ, ಈಗ ಅದು ಓಪನ್ ಮಾಡಿ ಒಂದು ಮೆಸೇಜು ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಎಲ್ಲರೂ ಬಂದು ನೋಡಬೇಕು, ಅದನ್ನು ಬೆಳೆಸ್ಬೇಕು ಮ್ಯಾಮ್. ತುಂಬ thanks.
ಎಲ್ಲ ಕಡೆ ಗೌರ್ಮೆಂಟ್ ಸ್ಕೂಲ್ ಅನ್ನೋ ಒಂದು ಹೆಸರೇ ಮುಚ್ಚೋಗ್ತಾ ಇದೆ. ಎಲ್ಲ ಕಡೆ ಪ್ರೈವೇಟ್ ಸ್ಕೂಲ್ ಬಗ್ಗೆನೇ ಆಗ್ತಾ ಇರೋದ್ರಿಂದ ಗೌರ್ಮೆಂಟ್ ಸ್ಕೂಲ್ ಈಗಿನ ಜನ್ರೇಷನ್ಗೆ ತಕ್ಕಂತೆ ಇದೆ. ಈಗ ನಮಗೆ ಇದು ಬೇಕಾಗಿತ್ತು, ಈ ಮೂವಿ ಬೇಕಾಗಿತ್ತು, ತುಂಬ ಚೆನ್ನಾಗಿದೆ.
ಒಂದು ಬಿಸ್ನೆಸ್ ಆಗಿದೆ. ಇದರಿಂದ ಆದರೂ ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳೆಲ್ಲ ಉಳಿಬೇಕು ಸರ್. Thank you.
ನಿಮ್ಗೆ ಎಷ್ಟು ಕನೆಕ್ಟ್ ಆಯಿತು ಸಿನಿಮಾ?
ಚೆನ್ನಾಗಿದೆ, ಹಾರ್ಟ್ಲಿ welcome, ಚೆನ್ನಾಗಿದೆ ಸರ್.
Film ಚೆನ್ನಾಗಿದೆ ಸರ್. ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಇದು ಮಾಡಿದ್ದಾರೆ, ಒಂದು ಉಳಿಸ್ಬೇಕು ಅಂತ, ತೊಂದರೆ ಆದರೆ ಏನು ಇದಾಗುತ್ತೆ ಅನ್ನೋದು ತೋರಿಸಿದ್ದಾರೆ. ಮತ್ತು ಒಂದು ದೃಢ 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 ನಿರ್ಧಾರ ಇದ್ದರೆ ನಮ್ಮದು ಗುರಿನ ಏನು ಬೇಕಾದ್ರೂ ತಲುಪ್ಬೋದು ಅನ್ನೋದು, ಒಂದು ಚಿಕ್ಕ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಒಂದು ದೃಢ ನಿರ್ಧಾರ ಇದ್ದರೆ ಗುರಿನ ತಲುಪೋದು ಎಷ್ಟೇ ಕಷ್ಟ ಆದರೂ ಅಂತ ಚೆನ್ನಾಗಿ ಮಾಡಿದ್ದಾರೆ ಫಿಲಮ್.
ಗುಡ್, ಚೆನ್ನಾಗಿದೆ. ಮೂವಿಲಿ ಮೂವಿಲಿ ಏನು ಇಷ್ಟ ಆಯಿತು ಅಂದರೆ, ಒಬ್ಬ ಕಾಮನ್ ಮ್ಯಾನು ಏನೇನು ಮಾಡ್ಬೋದು, ಹಾರ್ಡ್ ವರ್ಕಿಂದ ಏನೇನು ಮಾಡ್ಬೋದು. ಜಸ್ಟ್ ಜಸ್ಟ್ ಸ್ಮಾಲ್ ಪೀಪಲ್ ನಾನು ತಂದಿದ್ದು ಜಸ್ಟ್ ಮೂವಿ ಹೆಂಗೆ ಅವ್ರಿಗೂ ಅರ್ಥ ಆಗಲಿ, ಲೈಫ್ ಜನ್ರೇಷನ್ ಹೆಂಗಿದೆ ಅಂತ. ಆ್ಯಂಡ್ ಸ್ಮಾಲ್ ಕಿಡ್ಸ್, ನಾವು ಬಾ ಕಾಮನ್ ಪೀಪಲ್ ಇಂದ ಕಾಮನ್ ಪೀಪಲ್ ಏನೇನು ಮಾಡ್ಬೋದು, ಹಾರ್ಡ್ ವರ್ಕಿಂದ ಏನೇನು ಮಾಡ್ಬೋದು ಅಂತ they showed that.